ಸೌಜನ್ಯ ಹದಿನೇಳು ವರ್ಷ ಆಗಿದ್ರು ಹದಿನೇಳು ವರ್ಷ ಆಗಿದ್ರು ತಾನು ಮೈನೆರೆದದ್ದು ಕೇವಲ ಒಂದೇ ಸಲ. ಆ ನಂತರ ಸೌಜನ್ಯನಿಗೆ ಮುಟ್ಟಾಗಿರ್ಲಿಲ್ಲ, ಅವಳು ಕನ್ಯೆ ಆಗಿದ್ಲು. ಆ ಹುಡುಗಿಯನ್ನು ಕೊಂಡೋಗಿ ಅತ್ಯಾಚಾರ ಮಾಡುವಾಗ ಆ ನೋವಲ್ಲಿ ಎಷ್ಟು ಸಲ ಆ ತಾಯಿಯನ್ನು ಕೂಗಿರ್ಬೋದು ಅಥವಾ ತನ್ನ ಮನೆಯಲ್ಲಿದ್ದ ದೈವಗಳನ್ನು ಎಷ್ಟು ಸಲ ಕರೆದಿರ್ಬೋದು ಅಂತ ತಾವು ಊಹಿಸ್ಬೇಕು. ಸೌಜನ್ಯನನ್ನು ನಾನು ನನ್ನ ಮನೆಯಲ್ಲಿ ಈಗ ದೇವಿಯಾಗಿ ಪೂಜಿಸ್ತಿದ್ದೇನೆ. ಯಾಕೆಂದ್ರೆ ಆ ಕನ್ಯೆಯಾದ ಹುಡುಗಿ, ಉಪವಾಸ ಇದ್ದ ಹುಡುಗಿ, ಹದಿನೇಳು ವರ್ಷದ ಹುಡುಗಿ ಒಂದು ಶಕ್ತಿಯಾಗಿ ಮೆರೆದಿದ್ದಾಳೆ. ಹಾಗಾಗಿ ನಮ್ಗೆಲ್ರಿಗೂ ಹೋರಾಟಗಾರರಿಗೆ ಆ ಒಂದು ಶಕ್ತಿಯೇ ನಮ್ಗೆ ಬೆಂಬಲ ಹೇಳ್ಕೊಳ್ಳಿಕ್ಕೆ ಇಚ್ಛೆ ಪಡ್ತಿದ್ದೇನೆ. ಮುಂದೊಂದು ದಿನ ಸೌಜನ್ಯ ತನ್ಗೆ ಆದ ಅನ್ಯಾಯಕ್ಕೆ ತಾನೇ ನ್ಯಾಯ ತೆಗಿಸ್ತಾಳೆ ಅನ್ನುವ ಆ ಒಂದು ವಿಶ್ವಾಸ ನನಗೆ ಉಂಟು.
ಮಹಾಭಾರತದಲ್ಲಿ ಒಂದು ಹೆಣ್ಣನ್ನು ಅಪಮಾನಿಸಿದ ದುಶ್ಯಾಸನನ ಕತೆ ಏನಾಯಿತು? ಈ ಕಲಿಯುಗದಲ್ಲೂ ಸಹ ಒಂದು ಸ್ಯಾಟಲೈಟ್ ಚಾನೆಲ್ನ ಮುಖ್ಯಸ್ಥ ರಾಕೇಶ್ ಶೆಟ್ರು, ಪವರ್ ಟಿವಿಯ ರಾಕೇಶ್ ಶೆಟ್ರು ಬಹಿರಂಗ ಸಭೆಯಲ್ಲಿ ಒಂದು ಹೆಣ್ಣು ಮಗಳನ್ನ ಅಪಮಾನಿಸಿದಂತಹ ರಾಕೇಶ್ ಶೆಟ್ರು ಇವತ್ತು ಮಾನಸಿಕವಾಗಿ ಕುಗ್ಗೋಗ್ತಾ ಇದ್ದಾರೆ. ಸೌಜನ್ಯ ಪರ ಹೋರಾಟ ಮಾಡ್ತಾ ಇರುವಂತಹ ಪ್ರಸನ್ನ ರವಿ ದಿಟ್ಟತನದ ಹೆಣ್ಣು ಮಗಳನ್ನ ಇದೇ ರಾಕೇಶ್ ಶೆಟ್ರು ಹೆಣ್ಣು ಅಂತ ನೋಡದೆ ಬಹಿರಂಗ ಸಭೆಯಲ್ಲಿ ಬೆಂಗಳೂರಿನ ಧರ್ಮ ಸಂರಕ್ಷಣಾ ಸಭೆ ಮತ್ತು ಕಾರ್ಕಳದ ಧರ್ಮ ಸಂರಕ್ಷಣಾ ಸಭೆಯಲ್ಲಿ ಒಂದು ಹೆಣ್ಣನ್ನು ಅಪಮಾನ ಮಾಡಿ ಅವರನ್ನು ತೇಜೋವಧೆ ಮಾಡಿದಂತಹ ರಾಕೇಶ್ ಶೆಟ್ರು ಇವತ್ತು ಸೌಜನ್ಯ ಪರ ಹೋರಾಟಗಾರರ ಹೋರಾಟಗಾರರನ್ನ ಆತ್ಮಸ್ಥೈರ್ಯ ಕುಗ್ಗಿಸುವಂತಹ ರಾಕೇಶ್ ಶೆಟ್ರು ಇವತ್ತು ಯಾವ ಪರಿಸ್ಥಿತಿಯಲ್ಲಿದ್ದಾರೆ? ಸ್ನೇಹಿತರೆ, ಒಂದು ಹೆಣ್ಣು ಮಗಳಿಗೆ ಅನ್ಯಾಯ ಆಗಿದೆ ಅಂದ ತಕ್ಷಣನೇ ಅವಳಿಗೆ ನ್ಯಾಯ ಕೊಡಿಸ್ಬೇಕು ಅಂತೇಳಿ ಸತತವಾಗಿ ಆರು ತಿಂಗಳಿಂದ ನಾವು ಗಮನಿಸ್ಕೊಳ್ತಾ ಬರ್ತಾ ಇದ್ದೀವಿ. ಆರು ತಿಂಗಳಿನಿಂದ ಕರಾವಳಿಯ ಭಾಗದ ಪ್ರಸನ್ನ ರವಿ ಅವರು ಬಹಿರಂಗ ಸಭೆಗಳಲ್ಲಿ ಸೌಜನ್ಯಗೆ ನ್ಯಾಯ ಸಿಗಬೇಕು ಅಂತೇಳಿ ಜನರ ಮುಂದೆ ನ್ಯಾಯಕ್ಕೋಸ್ಕರವಾಗಿ ಅವರ ಸಹಕಾರವನ್ನ ಕೋರ್ತಾ ಇರುವಂತದ್ದನ್ನ ನಾವು ನೋಡ್ತಾ ಇದ್ದೇವೆ. ನಾವೆಲ್ಲ ಒಂದು ಕಡೆ ಕುತ್ಕೊಂಡು ಸುಮ್ಮನೆ ಮಾತಾಡ್ತೀವಿ, ಒಂದು ಐದು ಹತ್ತು ನಿಮಿಷ ಮಾತಾಡ್ತೀವಿ, ವಿಡಿಯೋ ಅಪ್ಲೋಡ್ ಮಾಡ್ತೀವಿ, ಸುಮ್ಮನಾಗ್ತೀವಿ. ಆದ್ರೆ ಒಂದು ಹೆಣ್ಣು ಮಗಳು ಹೋರಾಟಗಾರರ ಜೊತೆಯಲ್ಲಿ ನಿಂತುಕೊಂಡು ಅದನ್ನ ಹತ್ತಿಕ್ಕುವಂತಹ ಧರ್ಮ ಸಂರಕ್ಷಣಾ ಸಭೆಗಳನ್ನ ಮಾಡ್ತಾ ಮಾನಸಿಕವಾಗಿ ಕುಗ್ಗಿಸುವಂತಹ ಕೆಲಸ, ಆತ್ಮಸ್ಥೈರ್ಯ ಕುಗ್ಗಿಸುವಂತಹ ಕೆಲಸ ಈ ರಾಕೇಶ್ ಶೆಟ್ಟರ್ ಅಂತವ್ರು ಮಾಡಿದಾಗ್ಲೂ ಸಹ ಯಾವುದಕ್ಕೂ ಸಹ ಕುಗ್ಗದೆ ಜಗ್ಗದೆ ಆ ಹೋರಾಟವನ್ನು ಮಹೇಶ್ ಶೆಟ್ಟಿ ತಿಮರೋಡಿಯವರ ಜೊತೆಯಲ್ಲಿ ತಾನೂ ನಿಂತು ಅನ್ಯಾಯದ ವಿರುದ್ಧ ಹೋರಾಟ ಮಾಡ್ತಾ ಇದ್ದಾರೆ.
ಸೌಜನ್ಯರ ತಾಯಿ ಕುಸುಮಾವತಿಯವರ ಜೊತೆಯಲ್ಲಿ ನಿಂತು ಒಬ್ಬ ಸಹೋದರಿಯಾಗಿ ನ್ಯಾಯಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದಾರೆ. ಅಂತಹ ಪ್ರಸನ್ನ ರವಿಯವರ ಹುಟ್ಟಿದ ದಿನವಂತೆ ಇವತ್ತು. ಅವರ ಹುಟ್ಟು ಅವರ ಜನ್ಮದಿನದ ಶುಭಾಶಯಗಳನ್ನು ಕೋರುತ್ತಾ ಅವರ ಮನೆ ಮತ್ತು ಮನೆಯಲ್ಲಿ ಸದಾ ನಗುವಿರಲಿ ಎಂದು ಆಶಿಸುತ್ತೇವೆ. ಯಾತಕ್ಕೋಸ್ಕರವಾಗಿ ಮಾತು ಹೇಳ್ತೀವಿ ಅಂದ್ರೆ, ಹೆಣ್ಣು ಒಂದು ಶಕ್ತಿ ಅಂತೀವಿ. ಹನ್ನೆರಡು ವರ್ಷಗಳಿಂದ ಒಂದು ಕೇಸಿನ ಬಗ್ಗೆ ಇವತ್ತಿಗೂ ಸಹ ಜೀವಂತವಾಗಿಡುವಂತಹ ಪ್ರಯತ್ನ ಆಗ್ತಾ ಇದೆ ಅಂತಂದ್ರೆ ಇದು ಯಾವುದೋ ಸ್ವಾರ್ಥಕ್ಕೆ ನಡೀತಾ ಇರುವಂತಹ ಹೋರಾಟ ಅಲ್ಲ. ಇದು ಇದು ಸೌಜನ್ಯ ಮೇಲೆ ಆದಂತಹ ಬರ್ಬರವಾದಂತಹ ಅತ್ಯಾಚಾರ, ಅನಾಚಾರ ಮತ್ತು ಹತ್ಯೆ ಇದೆಯಲ್ಲ, ಇದು ಸೌಜನ್ಯ ಹೋರಾಟಕ್ಕೆ ಮಾತ್ರ ಸೀಮಿತ ಆಗಿಲ್ಲ. ಆ ಭಾಗದಲ್ಲಿ ಏನು ಧರ್ಮ ಉಳಿಬೇಕಾದಂತಹ ಭಾಗ, ಅಹಿಂಸೆ ಸಾರಬೇಕಾದಂತಹ ಭಾಗದಲ್ಲಿ ಈ ರೀತಿಯಾದಂತಹ ಅನ್ಯಾಯಗಳು ಆಗ್ತಾ ಇದ್ದಾವೆ ಅಂತಂದಾಗ ಕೊನೆಯ ಪಕ್ಷ ಅಲ್ಲಿ ಜಾಗೃತಿ ಮೂಡಿಸೋದಕ್ಕೋಸ್ಕರವಾಗಿ ಹೆಣ್ಣಿನ ಮೇಲೆ ನಡೀತಾ ಇರುವಂತಹ ಬಲಾತ್ಕಾರಗಳು, ಹೆಣ್ಣಿನ ಮೇಲೆ ನಡೆಯುತ್ತಿರುವಂತಹ ಅತ್ಯಾಚಾರಗಳು, ಹೆಣ್ಣಿನ ಮೇಲೆ ನಡೆಯುತ್ತಿರುವಂತಹ ಹತ್ಯೆಗಳು, ಇದರ ಬಗ್ಗೆ ಜಾಗೃತಿ ಮೂಡಬೇಕು. ಮಹಿಳಾ ಸಂಘಟನೆಗಳು ಪ್ರತಿಭಟನೆಗಳನ್ನ ಮಾಡ್ತವೆ, ಸುಮ್ಮನಾಗ್ತವೆ. ಆದರೆ ಇಲ್ಲಿ ನಡೀತಾ ಇರುವಂತಹ ಹೋರಾಟ ಯಾವ ರೀತಿ ಇದೆ ಅಂತಂದ್ರೆ ಪಾಠ ಕಲಿಸಲೇಬೇಕು. ಯಾವ ರೀತಿ ಮಹಾಭಾರತದಲ್ಲಿ ಹೆಣ್ಣನ್ನ ಅಪಮಾನಿಸಿ ಇಡೀ ಕುರುಕ್ಷೇತ್ರ ನಡೆಯಿತೋ, ಇಡೀ ಕುರುಕ್ಷೇತ್ರ ನಡೆದು ಧರ್ಮ ಸಂರ ಧರ್ಮ ಸಂಸ್ಥಾಪ ಸಂಸ್ಥಾಪನೆ ಆಯಿತೋ, ಅದೇ ರೀತಿಯಾಗಿ ಸಹ ಸೌಜನ್ಯ ಎಂಬ ಏನು ಶಕ್ತಿ ದೇವತೆಯಾಗಿ ಇವತ್ತು ಸೌಜನ್ಯ ನಮಗೆ ಕಾಣ್ತಾ ಇದ್ದಾರೆ. ಇದು ಬರೀ ಸೌಜನ್ಯ ಹೋರಾಟ ಮಾತ್ರ ಅಲ್ಲ, ಇದು ಇದು ಧರ್ಮದ ಹೋರಾಟ, ಧರ್ಮ ಸ್ಥಾಪನೆಯ ಹೋರಾಟ ಆಗಬೇಕು. ಅನ್ಯಾಯ ಯಾರು ಮಾಡಿದಾರೋ ಅವ್ರು ಹೊರಗಡೆ ಬರಬೇಕು, ಅನ್ಯಾಯ ಹೊರಗಡೆ ಬರಬೇಕು. ಈಗಾಗಲೇ ಬಹಳಷ್ಟು ಜನರಿಗೆ ಮನವರಿಕೆ ಆಗ್ತಾ ಇದೆ ಇಲ್ಲಿ ಅನ್ಯಾಯ ಆಗಿರೋದು ಸತ್ಯ ಅಂತೇಳಿ. ನೋಡಿ, ಇಷ್ಟೆಲ್ಲ ಹೋರಾಟಗಳಾಗ್ತಾ ಇದೆ, ಜನಜಾಗೃತಿ ಸಭೆಗಳು ನಡೀತಾ ಇದ್ದಾವೆ, ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗಬೇಕು ಅಂತ ಹೋರಾಟ ಮಾಡ್ತಿದ್ರೆ, ಬೆಳ್ತಂಗಡಿಯ ಶಾಲೆಯಲ್ಲಿ ಒಂದು ತಿಂಗಳ ಹಿಂದೆ ಐದು ತಿಂಗಳ ಗರ್ಭಿಣಿ ಮಾಡಿದಂತಹ ಅಪ್ರಾಪ್ತ ಬಾಲಕಿಯನ್ನು ಗರ್ಭಿಣಿ ಮಾಡಿದಂತಹ ಶಿಕ್ಷಕ ಒಂದು ಕಡೆ ಆದರೆ, ಮೂರು ದಿವಸಗಳ ಹಿಂದೆ ಒಂದು ಹೆಣ್ಣು ಮಗಳನ್ನ ಸಾವಿಗೆ ಕಾರಣಕರ್ತರಾದಂತಹ ಶಿಕ್ಷಕರು ಇದ್ದಾರೆ. ಅಲ್ಲಿ ಯಾವ ಪರಿಸ್ಥಿತಿಯಲ್ಲಿದೆ ಯಾರಿಗೂ ಭಯನೇ ಇಲ್ಲ. ನಾವು ಸಹ ನಮಗೆ ಯಾಕೆ ಅಂತೇಳಿ ನಾವು ಸಹ ಸುಮ್ಮನೆ ಕೂತ್ಕೊಂಡ್ರೆ ಈ ಜಗತ್ತಿನಲ್ಲಿ ನಡೀತಾ ಇರುವಂತಹ ಅನ್ಯಾಯಗಳನ್ನ ಪ್ರಶ್ನೆ ಮಾಡೋರು ಯಾರು? ಈ ನಿಟ್ಟಿನಲ್ಲಿ ಆ ಭಾಗದಲ್ಲಿ ಏನು ಅನ್ಯಾಯ ನಡೀತಾ ಇದೆ, ಆ ಅನ್ಯಾಯವನ್ನ ಮಟ್ಟ ಹಾಕೋದಕ್ಕೋಸ್ಕರವಾಗಿ, ಈ ಕಾಮಾಂಧರ ಮುಖವಾಡ ಬಯಲು ಮಾಡೋದಕ್ಕೋಸ್ಕರವಾಗಿ ಪ್ರಸನ್ನ ರವಿಯಂತಹ ಹೆಣ್ಣು ಮಕ್ಕಳು ದಿಟ್ಟತನದಿಂದ ಏನು ಹೋರಾಟ ಮಾಡ್ತಾ ಇದ್ದಾರೆ, ದಿಟ್ಟತನದಿಂದ ಹೊರಗಡೆ ಬಂದು ಜನರಲ್ಲಿ ಜಾಗೃತಿ ಮೂಡಿಸ್ತಾ ಇದ್ದಾರಲ್ಲ, ಅವರಿಗೆ ನಾವೆಲ್ಲ ಹ್ಯಾಟ್ಸ್ ಆಫ್ ಹೇಳ್ಬೇಕು. ನಾವು ಗಂಡಸು, ನಾವು ಗಂಡಸರು, ಗಂಡಸ್ತನ ಇರುವಂತಹ ಗಂಡಸರು ಆದರೂ ಸಹ ಲೆಕ್ಕ ಹಾಕ್ತಾ ಇದೀವಿ. ನಾವು ಹೋರಾಟಕ್ಕೆ ಹೋದ್ರೆ ಅವ್ರೇನ್ ತಿಳ್ಕೊಂಡ್ಬಿಡ್ತಾರೋ, ನಾವು ಮ ಅವ್ರ ವಿರುದ್ಧ ಮಾತಾಡಿದ್ರೆ ಮತ್ತೇನೋ ತಿಳ್ಕೊಂಡ್ಬಿಡ್ತಾರೋ, ನಮಗೇನಾದ್ರೂ ಸಮಸ್ಯೆ ಬರುತ್ತೇನೋ, ಈ ರೀತಿಯಾದಂತಹ ಕ್ಯಾಲ್ಕುಲೇಷನ್ ಮಾಡುತ್ತಿರುವಂತಹ ಗಂಡಸರು ನಾವು. ಆದರೆ ಯಾವುದನ್ನೂ ಲೆಕ್ಕಿಸದೆ ತನ್ನ ಬಗ್ಗೆ ತೇಜವಧೆ ಮಾಡಿದಂಥ ರಾಕೇಶ್ ಶೆಟ್ಟರ್ಗೆ ಅವರಿಗೆ ಪಾಠ ಕಲಿಸಿದ್ದು ಅದೇ ಶಕ್ತಿ ದೇವತೆ ಸೌಜನ್ಯ. ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಅಂತ ಏನ್ ಹೇಳ್ತಾರಲ್ಲ, ಕರೆಕ್ಟಾಗಿ ಪಾಠ ಕಲಿಸಿದ್ದಾರೆ. ಇವತ್ತು ಪವರ್ ಟಿವಿಯಲ್ಲಿ ಚಂದನ್ ಶರ್ಮಾ ಏನ್ ಮಾತಾಡ್ತಿದ್ರು ಸೌಜನ್ಯರ ಪರವ, ಸೌಜನ್ಯರ ವಿಚಾರದಲ್ಲಿ ಅವರ ಸೌಜನ್ಯರ ಏನು ವಿರೋಧಿಗಳ ಪರ ಚಂದನ್ ಶರ್ಮಾ ಮಾತಾಡ್ತಿದ್ರು. ಇವತ್ತು ಚಂದನ್ ಶರ್ಮಾ ಎಲ್ಲಿ ಚಾನಲನ್ನೇ ಬಿಟ್ಟು ಹೊರಟೋದ್ರು. ಇವತ್ತು ಪವರ್ ಟಿವಿಯ ಪರಿಸ್ಥಿತಿ ಏನಾಗಿದೆ? ಅಪಾರ್ಟ್ಮೆಂಟಲ್ಲಿ ವಾಸ ಮಾಡ್ತಿರುವಂಥವರೇ ರಾಕೇಶ್ ಶೆಟ್ಟರ್ ವಿರುದ್ಧ ದೂರು ಕೊಟ್ಟಿರುವಂಥದ್ದು. ಇವೆಲ್ಲವೂ ಸಹ ನಮ್ಮ ಕಣ್ಣು ಮುಂದೆ ನಡೀತಾ ಇರುವಂಥ ವಿಚಾರ. ಸ್ನೇಹಿತರೆ, ಯಾವತ್ತು ಅನ್ಯಾಯ ಆದಾಗ ಅನ್ಯಾಯದ ವಿರುದ್ಧ ನಾವು ದನಿ ಎತ್ತೋಣ, ನ್ಯಾಯಕ್ಕೋಸ್ಕರ ದನಿ ಎತ್ತೋಣ. ಅಹಿಂಸೆಯನ್ನು ಸಾರುತ್ತಿರುವಂತಹ ಆ ಸ್ಥಳದಲ್ಲಿ ಹಿಂಸೆಗಳ ಏನು ಮಾರಣ ಹೋಮ ಆಗ್ತಾ ಇದೆ, ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರಗಳಾಗ್ತಾ ಇದೆ, ಇದು ನಿಲ್ಲಬೇಕು. ಅದಕ್ಕೋಸ್ಕರವಾಗಿ ನಾವೆಲ್ಲರೂ ಕೈ ಜೋಡಿಸೋಣ. ಮತ್ತೊಮ್ಮೆ ಪ್ರಸನ್ನ ರವಿಯವರ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ, ನಿಮ್ಮ AKSHARA MEDIA ಯಾವತ್ತಿಗೂ ಸಹ ಅನ್ಯಾಯದ ವಿರುದ್ಧ ಇರುತ್ತೆ, ಶೋಷಿತರ ಪರವಾಗಿ ದನಿಯಾಗಿರುತ್ತೆ.